ಇನ್ನೊಂದು ಕಡೆ ಈ NDA ಸರ್ಕಾರ ಕೇವಲ 6 ತಿಂಗಳು ಕೂಡ ಇರಲ್ವಾ? 6 ತಿಂಗಳೇ ಇದರ ಆಯುಷ್ಯ, 6 ತಿಂಗಳು ಇರಲ್ಲ ಅಂತ ಕೆಲವರು ಮಾತಾಡ್ತಾ ಇದ್ದಾರೆ. ಮೋದಿ ಸರ್ಕಾರದ ಭವಿಷ್ಯದ ಬಗ್ಗೆ ಕಾಂಗ್ರೆಸ್ ನಾಯಕ ಮಾತಾಡಿರೋ ಮಾತಿದು. 6 ತಿಂಗಳಿಂದ ಒಂದು ವರ್ಷದ ಒಳಗಡೆ ಇನ್ನೊಂದು ಚುನಾವಣೆನೇ ಬರಬಹುದು, ಹೇಳೋಕ್ಕಾಗಲ್ಲ. ನೀವೆಲ್ಲ ಚುನಾವಣೆ ಫೇಸ್ ಮಾಡೋದಕ್ಕೆ ಸಿದ್ಧರಾಗಿ ಕಾಂಗ್ರೆಸ್ ನಾಯಕ ಭೂಪೇಶ್ ಬಘೇಲ್ ಹೇಳಿಕೆ ಕೊಟ್ಟಿದ್ದಾರೆ. ಇಲ್ಲಿ ಬೇರೆ ಮೈತ್ರಿನೋ india ಗೌರ್ಮೆಂಟ್ ಬರುತ್ತೆ ಅಂತ ಅವ್ರು ಮಾತಾಡ್ತಾ ಇಲ್ಲ. ಇನ್ನೊಂದು ಚುನಾವಣೆ ಬಂದರೂ ನಿಮ್ಗೆ ಆಶ್ಚರ್ಯ ಇಲ್ಲ ಅಂತೇಳಿ ಭೂಪೇಶ್ ಬಘೇಲ್ ಹೇಳ್ತಾ ಇದ್ದಾರೆ. ಭಾರಿ ಚರ್ಚೆಗೀಡಾಗ್ತಾ ಇದೆ ಕೈ ನಾಯಕನ ಹೇಳಿಕೆ. ಯೂಶ್ವಲ್ ಆಗಿ ಒಂದು ವರ್ಷದಲ್ಲಿ ಒಂದು ಲೋಕಸಭಾ ಚುನಾವಣೆ ಬರುತ್ತೆ ಅಂತ ಹೇಳಿದ್ರೆ ನಂಬೋದು ಕಷ್ಟ. ಕಾರಣ ಅದಕ್ಕಾಗಿರ್ತಕ್ಕಂಥ ಖರ್ಚು ವೆಚ್ಚಗಳಿರ್ತಾವಲ್ವಾ. ಸೋತಿರೋ ನಾಯಕ ಆದರೂ ಅಷ್ಟೇ, ಗೆದ್ದಿರೋ ನಾಯಕ ಆದರೂ ಅಷ್ಟೇ, ಒಪ್ಕೊಳ್ಳಲ್ಲ ಅದಕ್ಕೆ. ಇನ್ನೊಂದು ಚುನಾವಣೆನ ಅಯ್ಯೋ ಇನ್ನೊಂದು ಈಗ ಮೊನ್ನೆ ಅಷ್ಟೇ ನಾವು ಅಷ್ಟು ಖರ್ಚು ಮಾಡಿದ್ದೀವಿ ಅಂತ ಮಾತಾಡ್ಬಿಡ್ತಾರೆ. ಕೋಟಿಗಟ್ಟಲೆ ಖರ್ಚು ಮಾಡಿದ್ದೀವಿ, ಲಕ್ಷಗಟ್ಟಲೆ ಖರ್ಚು ಮಾಡಿದ್ದೀವಿ ಅಂತೆಲ್ಲ ಮಾತು ಬರುತ್ತೆ. ಅಷ್ಟು ಈಸಿ ಅಲ್ಲ ಒಂದು ಚುನಾವಣೆಗೆ ಪಾರ್ಟಿಗಳು ಸಜ್ಜಾಗೋದು. ಇಲ್ಲಿ ಪ್ರಶ್ನೆ ಏನು ಬರುತ್ತೆ ಅಂತ ಹೇಳಿದ್ರೆ, ಆ ಗೌರ್ಮೆಂಟ್ ಬಿದ್ದು ಇನ್ನೊಂದು ಸರ್ಕಾರ ರಚನೆ ಆಗುತ್ತೆ, ಯಾರ್ದಾದರೂ ಆಗಿರಲಿ, ಅದು ಯಾರು ಮೈತ್ರಿ ಮಾಡ್ಕೊಂಡಾದರೂ ಆಗಿರಲಿ, ಅಥವಾ ಕಾಂಗ್ರೆಸ್ ಗೌರ್ಮೆಂಟ್ ಮಾಡ್ತೀವಿ ಅಂತ ಕೂಡ ಅವ್ರು ಹೇಳ್ತಾ ಇಲ್ಲ. ಇನ್ನೊಂದು ಚುನಾವಣೆನೇ ಬರಬಹುದು ಅಂತೇಳಿ ಭೂಪೇಶ್ ಬಘೇಲ್ ಹೇಳಿಕೆ ಕೊಟ್ಟಿದ್ದಾರೆ. ಸೊ ಕಾರ್ಯಕರ್ತರ ಸಭೆಯಲ್ಲಿ ಅವ್ರು ಮಾತಾಡಿರ್ತಕ್ಕಂಥ ಮಾತು ಏನು ಹೇಳಿದ್ರು ಅಂತ ನೋಡಿದ್ರೆ, ಕಾರ್ಯಕರ್ತರೇ ಮುಖಂಡರೇ ಸಿದ್ಧರಾಗಿರಿ, ವರ್ಷದ ಒಳಗಡೆನೆ ಮಧ್ಯಂತರ ಚುನಾವಣೆ ಬರಬಹುದು. ಈಗಾಗಲೇ ಯೋಗಿಯವರ ಕುರ್ಚಿನೇ ಅಲುಗಾಡ್ತಾ ಇದೆ, ದೇವೇಂದ್ರ ಫಡ್ನವೀಸ್ ರಾಜೀನಾಮೆ ಕೊಡ್ತಾ ಇದ್ದಾರೆ, ಭಜನ್ ಲಾಲ್ ಶರ್ಮಾ ಕೂಡ ಬೇಜಾರಾಗ್ಬಿಟ್ಟಿದ್ದಾರೆ. NDA ನೇತೃತ್ವದ ಈ ಸರ್ಕಾರ ಇನ್ನೂ ಕೂಡ ರಚನೆಯೇ ಆಗಿಲ್ಲ. ಆದರೂ ಅಗ್ನಿವೀರರ ಬಗ್ಗೆ JDU ನಾಯಕ ವಿರೋಧ ವ್ಯಕ್ತಪಡಿಸಿದ್ದಾರೆ. ಜಾತಿ ಗಣತಿ ಕೈ ಬಿಡೋದಕ್ಕೆ ಒತ್ತಾಯ ಕಂಡು ಬರ್ತಾ ಇದೆ. ಹಾಗಾಗಿ ಅಷ್ಟೊಂದು ಈಸಿ ಇಲ್ಲ ಇದು, ಯಾವ ಮೂಮೆಂಟಲ್ಲಿ ಬೇಕಾದರೂ ಎಲೆಕ್ಷನ್ ಬರಬಹುದು ಅಂತ ಅವರ ಒಂದು ಮಾತು.
ये 6 महीना साल भर के भीतर में फिर से मध्य ज्यादा देर चलने वाला नहीं है। या तो का सहयोगी में भसका ही या खुदे भंग कर दी। तो समझ लो, आज चुनाव जरूर हारे हैं, लेकिन तैयार रहना है। ये 6 महीना साल भर के भीतर में फिर से मध्यावधि चुनाव हो जाए। एक बार तुम मतलब तैयार रहे। सरकार बने नहीं है, झगड़ा शुरू हो गए, ज्यादा देर चलने वाला नहीं है।
ಇಟ್ಟಿಸ್ಕೊಳ್ಳಿಕ್ಕೆ ಇದೀಗ ಪ್ರಭು ಹಾದಿಮನಿ ಇದ್ದಾರೆ ನ್ಯೂಸ್ ಡೆಸ್ಕಿಂದ. ಪ್ರಭು, ಬಘೇಲ್ ಒಂದು ಕಡೆ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಯೂಶ್ವಲ್ ಆಗಿ ಯಾವುದೇ ಪಕ್ಷ ಕಾರ್ಯಕರ್ತರಲ್ಲಿ ಹುಮ್ಮಸ್ಸನ್ನು ಅದೇ ರೀತಿ ಜಾಗೃತ ಮಾಡೋ ಸಲುವಾಗಿ, ಇನ್ನೂ ಒಂದಷ್ಟು ಅವರಿಗೆ ಹುರುಪನ್ನು ತುಂಬ ಸಲುವಾಗಿ ಮೋಟಿವೇಶನಲ್ ಸ್ಪೀಚ್ ಕೊಡ್ತಾರೆ ಅವರು. ಓ, ಎಲೆಕ್ಷನ್ ಯಾವಾಗ ಬೇಕಾದರೂ ಬರಬಹುದು, ರೆಡಿಯಾಗಿ ರೆಡಿಯಾಗಿ ಸರ್ಕಾರ ಬಿದ್ದು ಹೋಗಬಹುದು ಅಂಥೇಳಿ. ಈಗ ಸರ್ಕಾರ ಬಿದ್ದು ಹೋಗುತ್ತೆ, ನಮ್ಮದೇ ಸರ್ಕಾರ ಬರುತ್ತೆ, ರೆಡಿ ಇರಿ ಅಂತ ಹೇಳೋ ಮಾತು ಬೇರೆ. 6 ತಿಂಗಳಲ್ಲಿ ಬಿದ್ದು ಹೋಗ್ಬಿಡುತ್ತೆ, ಇನ್ನೊಂದು ಚುನಾವಣೆನೇ ಬರುತ್ತೆ ಅಂತ ಮಾತನಾಡೋದಿದೆಯಲ್ಲ, ಈ ಥರದ್ದು ಭಾರತದ ಇತಿಹಾಸದಲ್ಲಿ ಬಹಳ ಕಡಿಮೆ. ಇನ್ನೊಂದು ಅಲಯನ್ಸ್ ಮಾಡಿಕೊಂಡು ಎಲ್ಲ ಸರ್ಕಾರ ಮಾಡಿಬಿಡ್ತಾರೆ ಹೊರತು ಚುನಾವಣೆ ಬರೋ ಸಾಧ್ಯತೆ ಬಹಳ ಬಹಳ ಕ್ಷೀಣ. ಆ ಸಾಧ್ಯತೆಯೇ ಬಹಳ ಕ್ಷೀಣ. ಇವು ರಾಜ್ಯ ಸರ್ಕಾರ, ಈಗ ನಮ್ಮಲ್ಲೇ ನೋಡಿ, ಕರ್ನಾಟಕ ರಾಜ್ಯದಲ್ಲಿ ಈಗ ಮೊದಲಿಗೆ ಈ 2 ಪಾರ್ಟಿಗಳ ಮೈತ್ರಿ ಮಾಡ್ಕೊಂಡು ಸರ್ಕಾರ ಮಾಡಿದ್ವು, ಆಮೇಲೆ ಆಗಲ್ಲ ಅಂತ ಹೇಳಿದ್ರು, ಆಮೇಲೆ ಇನ್ನೊಂದೆರಡು ಮೈತ್ರಿಗಳಾಯಿತು, ಆ ನಂತರದಲ್ಲಿ ಕಡೆ ಗಳಿಗೆಯಲ್ಲಿ ಒಂದು ಎಲೆಕ್ಷನ್ನೇ ಬಂದುಬಿಡ್ತು. ಅಂದರೆ 5 ವರ್ಷ ತುಂಬಿಸ್ತಾರೆ ಅವರು. ಯಾರೋ ಅದು A+B ಅಲ್ಲಿ ಮೈತ್ರಿ ಮಾಡ್ಕೊಳ್ತಾರೋ, A+C ಮಾಡ್ಕೊಳ್ತಾರೋ, ಇಲ್ಲ A+Dಗೆ ಹೋಗ್ತಾರೋ ಗೊತ್ತಿಲ್ಲ. ಆದರೆ ಮೈತ್ರಿ ಮಾಡಿಕೊಂಡೇ ಒಂದು 5 ವರ್ಷ ಕಾಲ ಕಳೆಯೋದು ವಾಡಿಕೆ. ಕಾರಣ, ಒಂದು ಚುನಾವಣಾ ವೆಚ್ಚವೇ ಆಗಿರುತ್ತೆ. ಪ್ರತಿಯೊಬ್ಬ ಕ್ಯಾಂಡಿಡೇಟ್ಗೆ, ಒಂದು ಪಕ್ಷಕ್ಕೆ ದೊಡ್ಡ ಮಷೀನ್ ಬೇಕಾದಕ್ಕೆ, ದೊಡ್ಡ ಎಂಜಿನ್ ಅದು. ಸೊ ಹಾಗಿದ್ದಾಗ ನೀವು ರೆಡಿ ಆಗಿಬಿಡಿ, ಇನ್ನೊಂದು ವರ್ಷಕ್ಕೆ ಎಲೆಕ್ಷನ್ ಬರುತ್ತೆ ಅಂತ ಹೇಳಿದ್ರೆ ನಂಬೋದು ಕಷ್ಟ. ಬಟ್ ಯಾವ ಆಧಾರ ಇಟ್ಕೊಂಡು ಭೂಪೇಶ್ ಬಘೇಲ್ ಈ ಥರ ಮಾತಾಡ್ತಿದ್ದಾರೆ ಅಂತ?
ಖಂಡಿತ ramakanth, ನೀವು ಹೇಳಿದಾಗ ಈಗ ಪಕ್ಷದ ಕಾರ್ಯಕರ್ತರಲ್ಲಿ ಈಗ ಸಹಜವಾಗಿ ಛತ್ತೀಸ್ಗಢದಲ್ಲೂ ಕೂಡ ಕಾಂಗ್ರೆಸ್ BJPಗಿಂತ ಕಡಿಮೆ ಸ್ಥಾನವನ್ನು ಗಳಿಸಿದೆ. ಯಾಕಂತ ಹೇಳಿದ್ರೆ ಅಲ್ಲಿ ಹಾಲಿ ಸರ್ಕಾರ ಕೂಡ bjp ಇರೋದ್ರಿಂದಾಗಿ, ಅಂದರೆ ಕಳೆದ ಬಾರಿಗೆ ಹೋಲಿಸಿದರೆ ಲೋಕಸಭಾ ಚುನಾವಣೆಗೆ ಉತ್ತಮವಾದಂಥ ಪ್ರದರ್ಶನ ಕಂಡಿದೆ. ಬಟ್ ಈಗ ಭೂಪೇಶ್ ಬಘೇಲ್ ಅವರ ಹೇಳಿಕೆಯನ್ನು ಗಮನಿಸ್ತಾ ಇದ್ರೆ ಈಗ ಪರ ವಿರೋಧದ ಚರ್ಚೆ ಶುರುವಾಗಿದೆ. ಈಗ 6 ತಿಂಗಳ ಅಥವಾ 1 ವರ್ಷದ ಒಳಗಡೆ ಚುನಾವಣೆ ನಡೆಸಬಹುದಂಥ ಸಾಧ್ಯತೆಗಳು ಏನಾದರೂ ಬರಬಹುದಾ? ನೀವು ಹೇಳಿದಾಗೆ ಈ ಹಿಂದಿನ ಹಿಸ್ಟ್ರಿ ತೆಗೆದು ನೋಡಿದ್ರೆ ನಾವು ಆ ಒಂದು ಉದಾಹರಣೆಗಳು ಬಹಳ ಕಡಿಮೆ, ಅಂದರೆ ನಡೆದೇ ಇಲ್ಲ. ಬಹುಶಃ ನಮಗನ್ನಿಸ್ತಾ ಇದೆ 1996ರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಿಯಾಗಿದ್ದಾಗ ಮತ್ತೆ ಅಲ್ಲಿ ತಮ್ಮ ಮಿತ್ರ ಪಕ್ಷಗಳು ತಮ್ಮ ಬೆಂಬಲವನ್ನು ವಾಪಸ್ ತೆಗೆದುಕೊಂಡಾಗ ಸರ್ಕಾರ ಬಿದ್ದೋಗುತ್ತೆ. ಬರೀ 13 ದಿನಗಳ ಕಾಲ ಅವರು ಪ್ರಧಾನಮಂತ್ರಿ ಆಗ್ತಾರೆ. ತದನಂತರ ಮತ್ತೆ ಮಿತ್ರ ಪಕ್ಷಗಳು ಬೇರೆದು ಸರ್ಕಾರ ರಚನೆ ಮಾಡ್ತವೆ. ಮತ್ತೆ 13 ತಿಂಗಳ ಮುಖ್ಯಮಂತ್ರಿ ಆಗ್ತಾರೆ. 94ರಿಂದ 5 ವರ್ಷದ ಒಳಗೆ 5 ವರ್ಷದ ಅವಧಿಗೆ ಅಂದರೆ ಪ್ರಧಾನಮಂತ್ರಿಯಾಗಿ ಆಯ್ಕೆ ಆಗ್ತಾರೆ. ಬಟ್ ನಮ್ಗನ್ನಿಸ್ತಾ ಇದೆ ಚುನಾವಣೆಗಳು ನಡೆಯುವಂತಹ ಸಾಧ್ಯತೆಗಳು ಕಡಿಮೆ ಇದೆ. ಯಾಕಂತ ಹೇಳಿದ್ರೆ ಈಗ ಒಂದು NDA ಅಥವಾ india ಈಗ ಕಂಪ್ಲೀಟ್ ಆಗಿ ಅವ್ರ ಕಡೆನೂ ಕೂಡ ಮೆಜಾರಿಟಿ ಇಲ್ಲ, ಇವ್ರ ಕಡೆನೂ ಕೂಡ ಮೆಜಾರಿಟಿ ಇಲ್ಲ. ಬಟ್ ಈಗ india ಸರ್ಕಾರ ರಚನೆ ಆಗ್ತಾ ಇದೆ. ರಚನೆ ಆದಮೇಲೆ 5 ವರ್ಷಗಳ ಕಾಲ ಪ್ರಧಾನಿ ಅಲ್ಲ narendra modi ಅವರೇ ಪ್ರಧಾನಿ ಆಗ್ತಾರೆ ಅನ್ನೋದು ಕೂಡ ಹೇಳೋಕ್ಕಾಗ್ತಾ ಇಲ್ಲ. ಬಟ್ ಈಗ ಇವರು ಹೇಳ್ತಾ ಇರುವಂತಹ ಆಧಾರದ್ದು ಈಗ ತಮ್ಮ ಪಕ್ಷದ ಕಾರ್ಯಕರ್ತರಿಗೆ ಮತ್ತು ನಾಯಕರಿಗೆ ಸ್ಥಳೀಯವಾಗಿ ಮುಂದಿನ ಸ್ಥಳೀಯ ಚುನಾವಣೆಗಳಿಗೆ, ಅಂದರೆ ಮುಂಬರುವಂತಹ ವಿಧಾನಸಭಾ ಚುನಾವಣೆಗಳು ಕೂಡ ಇವರು ಸಜ್ಜಾಗಲಿ ಅನ್ನುವಂಥ ಒಂದೇ ಒಂದು ಕಾರಣಕ್ಕೋಸ್ಕರ ಈ ರೀತಿಯಾದಂಥ ಕೆಲವೊಂದಿಷ್ಟು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಹೊರತು, ಬಟ್ ಅವರು ಹೇಳಿದ ಹಾಗೆ 6 ತಿಂಗಳು ಅಥವಾ 1 ವರ್ಷದ ಒಳಗಡೆ ಚುನಾವಣೆ ನಡೆಯುವಂಥ ಸಾಧ್ಯತೆಗಳು ಬಹಳ ಕಡಿಮೆ ಇದೆ ದೇಶದ ಇತಿಹಾಸದಲ್ಲಿ ನಾವು ನೋಡ್ತಾ ಹೋದರೆ. ಬಟ್ ಈಗ india ಮೈತ್ರಿಕೂಟ ಏನಿದೆ ಅವರು ಕೂಡ ವಿಶ್ವಾಸದಲ್ಲಿದ್ದಾರೆ. ಏನು ಚಂದ್ರಬಾಬು ನಾಯ್ಡು ಹಾಗೆ ನಿತೀಶ್ ಕುಮಾರ್ ಅವರು ನಮ್ಮ ಜೊತೆಗೆ 5 ವರ್ಷಗಳ ಕಾಲ ಇರ್ತಾರೆ ಅಂತೇಳಿ. ಬಟ್ ಈಗ ಆಕಸ್ಮಿಕವಾಗಿ ಏನಾದರೂ ಅಸಮಾಧಾನಗಳು ಅಥವಾ ಅವರ ನಡುವೆ ಏನಾದರೂ ಜಗಳಗಳು ಎದುರಾಗಿ ಅಥವಾ ಅವ್ರು ಹೇಳಿದ ಹಾಗೆ ಬೇಡಿಕೆಗಳನ್ನು ಈಡೇರಿಸದಿದ್ರೆ ಅವ್ರೇನಾದರೂ ಮಿತ್ರಕೂಟಕ್ಕೆ ಬೆಂಬಲವನ್ನು ವಾಪಸ್ ತೆಗೆದುಕೊಂಡ್ರೆ india ಸಹಜವಾಗಿ ಗೆದ್ದೇ ಇರುತ್ತೆ. ಹಾಗಾಗಿ ಆ ಕಡೆ ಮರಳುವಂಥ ಸಾಧ್ಯತೆಗಳು ಹೆಚ್ಚಾಗಿರ್ತವೆ ಆಕಸ್ಮಿಕವಾಗಿ ಅಂಥ ಪರಿಸ್ಥಿತಿ ಏನಾದರೂ ನಿರ್ಮಾಣ ಆದರೆ. ಬಟ್ ಈ ಹೇಳಿಕೆಗಳನ್ನು ಈಗ bjp ನಾಯಕರು ಕೂಡ ಗಂಭೀರವಾಗಿ ತೆಗೆದುಕೊಳ್ತಿಲ್ಲ. ಸಂಜಯ್ ರಾವುತ್ ಕೂಡ ನಿನ್ನೆ ಇದೇ ರೀತಿಯಾದಂತಹ ಹೇಳಿಕೆಯನ್ನು ಕೊಟ್ಟಿದ್ರು. ಜಾಸ್ತಿ ದಿನ ಈ ಸರ್ಕಾರ ಉಳಿಯೋದಿಲ್ಲ, ನಮ್ಮ india ಜೊತೆಗೆ ಅವರು ಮತ್ತೆ ವಾಪಸ್ ಆಗ್ತಾರೆ, india ಮೈತ್ರಿಕೂಟವೇ ಅಧಿಕಾರಕ್ಕೆ ಬರುತ್ತೆ ಅಂತೇಳಿ. ಬಟ್ 5 ವರ್ಷಗಳ ಕಾಲ ಈ ಸರ್ಕಾರ ಹೇಗಿರುತ್ತೆ, ಸುಭದ್ರವಾಗಿರುತ್ತಾ ಅಥವಾ ಮತ್ತೆ ಈ ಮಿತ್ರ ಪಕ್ಷಗಳು ತಿರುಗಿ ಬೀಳುತ್ತವ ಅನ್ನುವಂಥದ್ದು ನಿರಂತರವಾಗಿ ಚರ್ಚೆ ಆಗ್ತಾ ಇರುತ್ತೆ.
Okay,
ಬಟ್ ಭೂಪೇಶ್ ಬಘೇಲ್ ಅವರ ಈ ಹೇಳಿಕೆ ಕೆಲವೊಂದಿಷ್ಟು ವಿರೋಧಕ್ಕೂ ಕೂಡ ಕಾರಣ ಆಗ್ತದೆ ramakanth ಸದ್ಯಕ್ಕೆ.
thank you Prabhu.